ಕೊರೋನಾ ರೂಪಾಂತರಿ ವೈರಸ್ ಕೇರಳದಲ್ಲಿ ಪತ್ತೆಯಾದಂಥ ಹಿನ್ನೆಲೆಯಲ್ಲಿ ರಾಜ್ಯದಲ್ಲೂ ಕೂಡ ಹೊಸದಾದಂಥ ಗೈಡ್ಲೈನ್ಸ್ಗಳನ್ನು, ಅಂದರೆ ಮುನ್ನೆಚ್ಚರಿಕಾ ಸಿದ್ಧತೆಗಳನ್ನು ಮಾಡಿಕೊಳ್ಳುವಂಥ ಒಂದಿಷ್ಟು ಸರ್ಕ್ಯುಲರ್ ಆರೋಗ್ಯ ಇಲಾಖೆಯಿಂದ ಇವತ್ತು ಪ್ರಕಟ ಆಗಿರುವಂಥದ್ದು. ಎಲ್ಲ ವಿಚಾರಗಳ ಬಗ್ಗೆ ಮಾತನಾಡೋಕ್ಕೆ ಸ್ವತಃ ಆರೋಗ್ಯ ಇಲಾಖೆ ಆಯುಕ್ತರಾದಂತಹ ರಣದೀಪ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಮುಖ್ಯವಾಗಿ ಇವತ್ತು ಒಂದು ಸರಣಿ ಮೀಟಿಂಗನ್ನು ಮಾಡಿದ್ರಿ. ಕಳೆದ ಭಾನುವಾರ ಕೂಡ TAC technical advisory committee meeting ಮಾಡ್ತು. ಈಗ ಗೈಡ್ಲೈನ್ಸನ್ನು ಬಿಡುಗಡೆ ಮಾಡಿದ್ದೀರಾ, ಏನೇನು ಪ್ರಮುಖ ಅಂಶಗಳಿದೆ?
ನೋಡಿ, ಗೈಡ್ಲೈನ್ಸಲ್ಲಿ ಎರಡು ಥರದ ಗೈಡ್ಲೈನ್ಸು. ಒಂದು ನಮ್ಮ ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ಕೆಲವೊಂದು ಸೂಚನೆಗಳು, ಯಾವ ರೀತಿ ಕೋವಿಡ್ ಹಿನ್ನೆಲೆಯಲ್ಲಿ ತಯಾರಿಗಳನ್ನು, ಮುನ್ನೆಚ್ಚರಿಕೆ ಕ್ರಮಗಳನ್ನು ಏನು ತೆಗೆದುಕೊಳ್ಬೇಕು ಅದ್ರ ಬಗ್ಗೆ ಸೂಚನೆಗಳು. ಇನ್ನೂ ಒಂದು ಕಾಮನ್ ಜನರಲ್ ಅಡ್ವೈಸರಿ ಪಬ್ಲಿಕ್ಗೆ, ಯಾಕಂದರೆ ಈ ಒಂದು ಸಂದರ್ಭದಲ್ಲಿ ಪ್ಯಾನಿಕ್ ಆಗೋದು ಬದಲು ಏನೇನು ನಾವು ಮಾಡ್ಕೋಬೋದು ಈ ಒಂದು ಸಂದರ್ಭದಲ್ಲಿ ಪ್ರಿಕಾಷನರಿ ಮೆಜರ್ ಆಗಿ ಅದ್ರ ಬಗ್ಗೆ ಇಶ್ಯೂ ಮಾಡಿದ್ವಿ. ವಿಶೇಷವಾಗಿ ಇದು ಸಿಕ್ಸ್ಟಿ ಇಯರ್ಸ್ ಪ್ಲಸ್ ಯಾರು ಸೀನಿಯರ್ ಸಿಟಿಸನ್ಸ್ ಇದ್ದಾರೆ, ಮತ್ತು ಯಾರಿಗೆ ಫೀವರ್ ಸಿಮ್ಟಮ್ಸ್ ಹೆಚ್ಚಿದೆ, ಕೋಮಾರ್ಬಿಡ್ ಕಂಡೀಷನ್ಸ್ ಯಾರಿಗೆ ಹೆಚ್ಚಿದೆ, ಅವರೆಲ್ಲ ಬೆಟರ್ ಅವರು ಮಾಸ್ಕ್ ಹಾಕ್ಕೋಬೇಕು ಅಂತ ಈ ಒಂದು ಅಡ್ವೈಸರಿಯಲ್ಲಿ ಹೇಳ್ತಾ ಇದ್ದೀವಿ. ಯಾಕಂದರೆ ಸಾಮಾನ್ಯವಾಗಿ ನಾವು ನೋಡ್ತಾ ಇರ್ತಕ್ಕಂಥದ್ದು ಇನ್ಫೆಕ್ಷನ್ನು ಈ ಒಂದು ವರ್ಗದವ್ರಿಗೆ ಬೇಗ ಕ್ಯಾಚ್ ಆಗತ್ತೆ. ಮತ್ತು ಇದು J N dot one sub variant ಏನಿದೆ ಒಮಿಕ್ರಾನ್ದು, ಇದು ಅತಿ ವೇಗವಾಗಿ ಹರಡುವಂಥ ಒಂದು ಸಬ್ ವೇರಿಯಂಟ್. ಇದು ವಿಶ್ವಾದ್ಯಂತ ಕೂಡ ನಾವು ನೋಡಿದರೆ ಇವತ್ತು ಮೂವತ್ತೈದು ಪರ್ಸೆಂಟ್ ಪ್ರಮಾಣ ಈ ಒಂದು ವೇರಿಯಂಟ್ದಿದೆ. ಸೊ ಇದ್ರ ಬಗ್ಗೆ ಹೇಳ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಅಧಿಕಾರಿಗಳಿಗೆ ಹಾಸ್ಪಿಟಲ್ ಪ್ರಿಪೇರ್ಡ್ನೆಸ್, ನಮ್ಮ ಆಸ್ಪತ್ರೆಗಳು ಏನಿದೆ ಸಂಪೂರ್ಣವಾಗಿ ತಯಾರಾಗಿರಬೇಕಾಗತ್ತೆ. ಅದು ಆಕ್ಸಿಜನ್ ಅವೈಲಬಿಲಿಟಿ ಆಗಲಿ, ಔಷಧಿಗಳಾಗಲಿ, ಬೆಡ್ ವ್ಯವಸ್ಥೆ ಆಗಲಿ, ಇದೇ ರೀತಿಯಲ್ಲಿ ಯಾವುದಾದ್ರೆ ಅಲ್ಲಿರ್ತಕ್ಕಂಥ ಟೆಸ್ಟಿಂಗ್ ಡೇಟಾ ಇನ್ಫಾರ್ಮೇಷನ್ ಏನಾದರೆ ಅಪ್ಲೋಡ್ ಮಾಡಬೇಕಂದ್ರೆ ಸಮಯಕ್ಕೆಲ್ಲ ಮಾಡಬೇಕು, ಸ್ಯಾಂಪಲ್ಸ್ ಕಳಿಸ್ಬೇಕು ಜಿನೋಮ್ ಸೀಕ್ವೆನ್ಸಿಂಗ್ಗೆ. ಇದು ಎಲ್ಲ ಸೂಚನೆಗಳನ್ನು ಇವತ್ತು ಪ್ರಧಾನ ಕಾರ್ಯದರ್ಶಿ ಅವರು ಕೂಡ ಎಲ್ಲ ಡಿ ಎಚ್ ಒಸ್ಗೆ ಇವತ್ತು ನೀಡಿದ್ದಾರೆ. ಅವರು ಒಂದೆರಡು ದಿನದಲ್ಲಿ ನಾಳೆ ಸಂಜೆ ಒಳಗೆ ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ನಾವು ನಮ್ಮ ಹಂತದಲ್ಲಿ ತಯಾರಿಗಳು ಮಾಡಿಕೊಂಡು ನಿಮಗೆ ವರದಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಹುಶಃ ಶುಕ್ರವಾರ ಇನ್ನೂ ಒಂದು ಉನ್ನತ ಮಟ್ಟದ ಸಭೆ ನಾವು ಮಾಡಿ ಅವಶ್ಯಕತೆ ಬಿದ್ದಲ್ಲಿ ಮುಂದಿನ ವಾರ ಟ್ಯಾಕ್ ಕೂಡ, ಯಾಕಂದರೆ ಸಾಕಷ್ಟು ಮಾಹಿತಿ ಅದರೊಳಗೆ ಬಂದಿರುತ್ತೆ, ಟೆಸ್ಟಿಂಗ್ ಪ್ರಮಾಣ ಕೂಡ ನಾವು ಹೆಚ್ಚು ಮಾಡ್ತಾ ಇದ್ದೀವಿ, ಹೆಚ್ಚು ಪ್ರಕರಣಗಳ ಬಗ್ಗೆ ಡೀಟೇಲ್ಸ್ ಕೂಡ ನಮಗಿರುತ್ತೆ. ಟ್ಯಾಕ್ದು ಮುಂದಿನ ವಾರದಲ್ಲಿ ಇನ್ನೊಂದು ಇನ್ನೊಂದು ಬಾರಿ ಕೂಡ ಅವ್ರಿಗೆ ನಾವು ಕೇಳ್ಬೋದು.
ಸರ್, ಈಗ ಮುಖ್ಯವಾಗಿ ತಾವು ಹೇಳಿದ್ರಿ, ಎಲ್ಲ ಮಾಹಿತಿಗಳನ್ನು ಕೊಟ್ರಿ. ಇಲ್ಲಿ ಇವತ್ತು ಡಿ ಎಚ್ ಒಗಳನ್ನು ಮೀಟಿಂಗ್ ಮಾಡಿದ್ರಿ ಅಥವಾ ಮೇಲಧಿಕಾರಿಗಳು ಕೂಡ ಇದ್ದರು ಇವತ್ತು ಮೀಟಿಂಗಲ್ಲಿ. ಪ್ರಮುಖವಾಗಿ ಒಂದು ವಿಚಾರ, ಗಡಿ ಭಾಗಗಳಲ್ಲಿ ಟೆಸ್ಟಿಂಗನ್ನು ಜಾಸ್ತಿ ಮಾಡಬೇಕು ಅನ್ನುವಂಥದ್ದು. ಅದ್ರ ಜೊತೆಗೆ ಈಗ ನಮ್ಮ ಮಂಡ್ಯ ಮದ್ದೂರಲ್ಲೂ ಕೂಡ ಒಂದು ಪಾಸಿಟಿವ್ ಕೇಸ್ ಬಂದಿದೆ ಅನ್ನುವಂಥ ಮಾಹಿತಿ ಇದೆ, ಹೌದಾ ಅಲ್ವಾ?
ನೋಡಿ, ಪಾಸಿಟಿವ್ ನಮಗೆ ಯಾವಾಗ ಗೊತ್ತಾಗೋದು? ಪಾಸಿಟಿವ್ ಗೊತ್ತಾಗುವಂಥದ್ದು ಬಂದು ನಮಗೆ ಕೋವಿಡ್ ಸ್ಯಾಂಪಲ್ ಕಳಿಸಿದ ಕೂಡಲೇ, ಟೆಸ್ಟ್ ಸ್ಯಾಂಪಲ್ ಕಳಿಸಿದ ಕೂಡಲೇ ಅದು ಆರ್ ಟಿ ಪಿ ಸಿ ಆರಲ್ಲಿ ಕನ್ಫರ್ಮ್ ಆಗಬೇಕು ಪಾಸಿಟಿವ್ ಅಂತ. ಕೆಲವೊಂದು ಸಂದರ್ಭದಲ್ಲಿ ನಾವು ರ್ಯಾಟ್ ಟೆಸ್ಟ್ ಮಾಡಿರ್ತೀವಿ, ಕೂಡಲೇ ಅಲ್ಲಿ ಪಾಸಿಟಿವ್ ಅಂತ ಬರುತ್ತೆ.
ಕೆಲವೊಂದು ಸಂದರ್ಭದಲ್ಲಿ ಡೆತ್ ಆಗಿರುವಾಗ ಕೋವಿಡ್ ಸ್ಯಾಂಪಲ್ ತಗೊಂಡು ಕನ್ಫರ್ಮ್ ಮಾಡ್ತೀವಿ ಕೋವಿಡ್ಗೆ, ಅದು ಕೋವಿಡ್ ಬಂತಾ ಇಲ್ವಾ ಅಂತ. ಈ ಒಂದು ಪ್ರಕರಣದಲ್ಲಿ ನಾನು ಚೆಕ್ ಮಾಡಿರೋ ಪ್ರಕಾರ Covid confirmation R T P C R ಪ್ರಕಾರ ಇನ್ನೂ ಅವೇಟೆಡ್ ಇದೆ, ಇವತ್ತು ಬರುತ್ತೆ ಒಂದು. ಎರಡನೇದಾಗಿ ನಮಗೆ ಜೀನೋಮ್ ಸೀಕ್ವೆನ್ಸಿಂಗ್ ಮಾಡಿದರೆ ಮಾತ್ರ ಅದು ಏನು ಉಪತಳಿ ಅಂತ ಗೊತ್ತಾಗತ್ತೆ. ಸೊ ಅದುವರೆಗೂ ಯಾರಿಗೂ ಸಾಧ್ಯ ಇಲ್ಲ ಇವತ್ತೇ ಹೇಳೋಕ್ಕೆ ದಟ್ ಅದು J J N dot one ಇತ್ತ, ಅದರಿಂದ ಸಾವಾಯ್ತಾ ಅಂತ ಹೇಳೋದು. ಸೊ ಇದೆಲ್ಲ ಸ್ಪೆಕ್ಯುಲೇಟ್ ಮಾಡೋದು ಬೇಡ ಅಂತ ನಮ್ಮ ಡಿ ಎಚ್ ಓಸ್ ಕೂಡ ಇವತ್ತು ನಾವು ಹೇಳಿದ್ವಿ. ಯಾವುದೇ ಒಂದು ಮರಣ ಆದರೂ ಕೂಡ ಅದನ್ನು ಸ್ಟೇಟ್ ಮೂಲಕ ನಾವು ಡಿಕ್ಲೇರ್ ಮಾಡ್ತೀವಿ. ಸ್ಥಳೀಯವಾಗಿ ಡಿಸ್ಟ್ರಿಕ್ಟ್ಸಲ್ಲಿ ಹೇಳುವಂಥದ್ದು ಸರಿಯಲ್ಲ ಒಂದು. ಎರಡನೇದು, ಅವರಿಗೆ ಸಂಪೂರ್ಣ ಮಾಹಿತಿ ಅಲ್ಲಿರಲ್ಲ. ಯಾಕಂದರೆ ಕೆಲವೊಂದು ಲ್ಯಾಬ್ಸ್ ರಿಪೋರ್ಟ್ ಮಾಡುವಂಥದ್ದು ಆ ಮಾಹಿತಿ ನಮ್ಮಲ್ಲಿರ್ತಕ್ಕಂಥ ಸ್ಟೇಟ್ ಸರ್ವೆಲೆನ್ಸ್ ಯೂನಿಟ್ ಏನಿದೆ ಅಲ್ಲಿ ಕೇಂದ್ರೀಕೃತವಾಗಿ ಆ ಇನ್ಫಾರ್ಮೇಷನ್ ನಮ್ಮಲ್ಲಿ ಲಭ್ಯ ಇರುತ್ತೆ. ಮಂಡ್ಯ ಬಗ್ಗೆ ಕೂಡ ಡೀಟೇಲ್ಸ್ ನಾವು ಸಂಜೆ ಒಳಗೆ ಕೊಡ್ತೀವಿ.
ಸರ್, ಈಗ ಮುಖ್ಯವಾಗಿ ಈಗಿನ ಏನೋ ಕಾರ್ಯ ಮದುವೆ ಕಾರ್ಯಕ್ರಮಗಳು, ಬೇರೆ ಬೇರೆ ಖಾಸಗಿ ಕಾರ್ಯಕ್ರಮಗಳಿರ್ಬೋದು, ಹಾಗೇನೆ ಸೆಲೆಬ್ರೇಷನ್, ಕ್ರಿಸ್ಮಸ್ ಸೆಲೆಬ್ರೇಷನ್ ಬರುತ್ತೆ, ಹಾಗೇನೆ ನ್ಯೂ ಇಯರ್ ಸೆಲೆಬ್ರೇಷನ್ ಬರುತ್ತೆ. ಅದಕ್ಕೇನಾದ್ರು ಹೊಸದೊಂದನ್ನು ಟಫ್ ರೂಲ್ಸ್ಗಳು ಜಾರಿ ಆಗುತ್ತಾ ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ ಯಾವ ರೀತಿ ಇರಬೇಕು, ಸೋಷಿಯಲ್ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಬೇಕು ಅನ್ನುವಂಥದ್ದು ಈಗ ಜನರಲ್ಲಿರುವಂತಹ ಪ್ರಶ್ನೆ.
ನೋಡಿ, ಇದನ್ನು ತುಂಬ ಜೆನರಿಕ್ ಆಗಿ ನಾವು ಇದರಲ್ಲಿ ಹೇಳಿದ್ವಿ, ನೀವು ಹೇಳೋದು ಕರೆಕ್ಟು. ಸ್ಪೆಸಿಫಿಕ್ ಆಗಿ ಕ್ರಿಸ್ಮಸ್ ಆಗಲಿ ಅಥವಾ ನ್ಯೂ ಇಯರ್ಗಾಗಲಿ ಯಾವ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಳಬೇಕು, ಅದು ಯಾವುದಾದ್ರೆ ಕಡ್ಡಾಯ ಮಾಡುವಂಥದ್ದಾ ಇಲ್ವಾ, ಇದೆಲ್ಲ ಉನ್ನತ ಮಟ್ಟದ ಒಂದು ನಿರ್ಣಯ. ಅದಕ್ಕೆ ಮುಂಚೆ ನಾವು ಆರೋಗ್ಯ ಇಲಾಖೆ ವತಿಯಿಂದ ಮಾಹಿತಿ ಸಂಗ್ರಹಣೆ ಮಾಡಿ ಇಂಥ ಒಂದು ರಿಕ್ವೈರ್ಮೆಂಟ್ ಇದೆಯಾ ಇಲ್ವಾ ಅಂತ ಹೇಳಬೇಕಾಗತ್ತೆ ಸರ್ಕಾರಕ್ಕೆ. ಸೊ ಆ ಒಂದು ಕೆಲಸವನ್ನು ಬಹುಶಃ ನಾವು ಇನ್ನೂ ಒಂದು ತ್ರೀ ಫೋರ್ ಡೇಸ್ ಡೇಟಾ ಆದಮೇಲೆ ಇಪ್ಪತ್ತೆರಡನೇ ತಾರೀಕು ಅಥವಾ ಇಪ್ಪತ್ತ್ಮೂರನೇ ತಾರೀಕು ಅಷ್ಟೊತ್ತಿಗೆ ಮಾಹಿತಿಯನ್ನು ಕೊಡ್ತೀವಿ. ನಮ್ಮ ನನ್ನ ಪ್ರಕಾರ ಮುನ್ನೆಚ್ಚರಿಕೆ ಎಲ್ಲರೂ ಕೂಡ ತೆಗೆದುಕೊಳ್ಬೇಕಾಗತ್ತೆ. ಯಾಕಂದರೆ ಎಲ್ಲಿ ಕೋವಿಡ್ ನಾವು ಸಾಮಾನ್ಯವಾಗಿ ನೋಡ್ತಾ ಇದ್ದೀವಿ, ಎಲ್ಲಿ ಕೋವಿಡ್ ಹರಡುತ್ತೆ, ಎಲ್ಲಿ ಜನಸಾಂದ್ರತೆ ಹೆಚ್ಚಿದೆ, ಎಲ್ಲಿ ಕ್ಲೋಸ್ಡ್ ಎನ್ವೈರ್ಮೆಂಟಲ್ಲಿ ಯಾರಿಗಾದ್ರೂ ಒಬ್ಬರು ಕೋವಿಡ್ ಇದ್ದರೂ ಕೂಡ ತುಂಬ ವೇಗವಾಗಿ ಇದು ಹರಡುತ್ತೆ. ಸೊ ಸಾಮಾನ್ಯವಾಗಿ ಪ್ರಿಕಾಷನ್ಸ್ ತೆಗೆದುಕೊಳ್ಳೋದು ಸೂಕ್ತ ಎಲ್ಲರಿಗೂ. ಬಟ್ ಇದು ಯಾವ ಮಟ್ಟಕ್ಕೆ ನಾವು ಯಾವ ಥರ ರೆಸ್ಟ್ರಿಕ್ಷನ್ಸನ್ನು ತರ್ತೀವಿ ಅದ್ರ ಬಗ್ಗೆ ಹೈಯೆಸ್ಟ್ ಲೆವೆಲಲ್ಲಿ ಚರ್ಚೆ ಆಗಬೇಕಾಗತ್ತೆ.
ಸರ್, ಮುಖ್ಯವಾಗಿ ಈಗ ಈ ಕೇರಳದಿಂದ ಬರುವಂಥವ್ರು ಜಾಸ್ತಿ ಇದ್ದಾರೆ. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದಂಥವ್ರು, ಇಲ್ಲಿ ಇಲ್ಲಿಂದ ಹೋದಂಥವ್ರು ತುಂಬ ಲಕ್ಷಾಂತರ ಮಂದಿ ಇದ್ದಾರೆ. ಅದರಿಂದನೂ ಕೂಡ ಹರಡುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಅದಕ್ಕೆ ತಕ್ಕಂಥ ಒಂದು ತತ್ಕ್ಷಣದ ಪ ಕಾರ್ಯ ಇದು ಮುನ್ನೆಚ್ಚರಿಕೆಯಾಗಿ ಯಾವ ರೀತಿಗಳನ್ನು ಅಲ್ಲೇನಾದರೂ ಗಡಿಭಾಗಗಳನ್ನು ಬಂದ್ ಮಾಡುವಂಥದ್ದಾಗಲಿ ಅಥವಾ ಟೆಸ್ಟಿಂಗ್ ಮಾಡುವಂಥದ್ದನ್ನು ಮ್ಯಾಂಡೇಟ್ರಿ ಮಾಡ್ತೀರಾ, ಅಥವಾ ಅಲ್ಲಿ ಬರುವಂತಹ ಪ್ರಯಾಣಿಕರು ಇರ್ತಾರೆ, ಅವರು ಕೋವಿಡ್ ಟೆಸ್ಟ್ ಆಗಲೇಬೇಕು ಅನ್ನುವಂಥ ಏನಾದರೂ ರೂಲ್ಸ್ಗಳನ್ನು ಅನೌನ್ಸ್ ಮಾಡುವಂಥ ಪ್ರಕ್ರಿಯೆಗಳಾಗತ್ತಾ ಹೇಗೆ?
ನೋಡಿ, ಇದು ನಾಳೆ ಕೇಂದ್ರ ಸರ್ಕಾರದ್ದು ಏನು ಸೂಚನೆಗಳಿದೆ ಅದನ್ನು ಕೂಡ ನಾವು ಕೇಳಬೇಕಾಗತ್ತೆ. ಈ ಒಂದು ಕನ್ಸರ್ನ್ ಏನಿದೆ ಅದನ್ನು ಕೂಡ ನಾವು ಕೇಂದ್ರ ಸರ್ಕಾರದ ಮುಂದೆ ಇಡ್ತೀವಿ. ಯಾಕಂದರೆ ಸಾಮಾನ್ಯವಾಗಿ ಇಂಥ ಇಂಟರ್ ಸ್ಟೇಟ್ ರೆಸ್ಟ್ರಿಕ್ಷನ್ಸ್ ಏನಾದರೆ ಬಂದಾಗ ಅದು ಕೇಂದ್ರ ಸರ್ಕಾರದ ಒಂದು ನಿರ್ದೇಶನ ಮೇರೆಗೆ ಆಗಬೇಕಾಗತ್ತೆ ಸಾಮಾನ್ಯವಾಗಿ. ಬೇರೆ ಬೇರೆ ರಾಜ್ಯಗಳು ನಮ್ಮದು ಏನು ಲಿಮಿಟೇಷನ್ಸ್ ಇದೆ ಅದು ನಮಗೆ ಗೊತ್ತಿರುತ್ತೆ. ಬಟ್ ನಾವು ಏನು ಮಾಡ್ಬೋದು ಅಂದರೆ, ನಮ್ಮ ರಾಜ್ಯದಲ್ಲಿ ಎಂಟರ್ ಆದ ಕೂಡಲೇ ಅಲ್ಲಿ ಏನಾದರೆ ಹೆಚ್ಚು ಫೀವರ್ ಸಿಂಪ್ಟಮ್ಸ್ ಅವ್ರಿಗೆ ಬಂದರೆ ಅಥವಾ ಯಾರಾದರೆ I L I SARI cases detect ಆದರೆ, ಯಾರು ವಾಪಸ್ ಬಂದಿದ್ದಾರೆ ಅವರನ್ನು ಕೂಡಲೇ ನಾವು ಐಸೋಲೇಟ್ ಮಾಡಿ ಅವರದ್ದು ಟೆಸ್ಟಿಂಗ್ ಸ್ಯಾಂಪಲ್ ಕೂಡಲೇ ಕಳಿಸ್ಬೇಕಾಗತ್ತೆ. ಅದನ್ನು ನಾವು ಡಿ ಎಚ್ ಒಸ್ಗೆ ಹೇಳಿದ್ವಿ, ದಯವಿಟ್ಟು ಗಡಿ ಭಾಗದಲ್ಲಿ ನಿಗಾ ಇಡಿ, ಮನೆ ಮನೆಗೆ ಏನು ನಮ್ಮ ಆಶಾ ಕಾರ್ಯಕರ್ತರಿದ್ದಾರೆ, ನಮ್ಮ ಸಿ ಎಚ್ ಒಸ್ ಇದ್ದಾರೆ, ಅವ್ರಿಗೆ ಸಂಪೂರ್ಣವಾಗಿ ಗೊತ್ತಿರುತ್ತೆ ಯಾರು ಹೊರಗೋದ್ರು, ಯಾರು ಬಂದರು, ತದನಂತರ ಯಾರಿಗೆ ಫೀವರ್ ಬಂತು ಅಂತ. ಇವ್ರಿಗೆ ನಾವು ಟಾರ್ಗೆಟೆಡ್ ಟೆಸ್ಟಿಂಗ್ ಅಂತ ಹೇಳ್ತೀವಿ. ಯಾರು ಸಿಂಪ್ಟಮ್ಯಾಟಿಕ್ಸ್ ಇದ್ದಾರೆ ಅವ್ರಿಗೆ ಟೆಸ್ಟಿಂಗ್ ಮಾಡಿ ಕೂಡಲೇ ಅವ್ರಿಗೆ ಐಸೋಲೇಟ್ ಮಾಡಿದರೆ ಇದು ಹೆಚ್ಚು ಪ್ರಮಾಣದಲ್ಲಿ ಐಸೋಲೇ ಸ್ಪ್ರೆಡ್ ಆಗೋದು ಕಂಟೈನ್ ಆಗುತ್ತೆ. ಸೊ ಆ ಒಂದು ಸೂಚನೆಯನ್ನು ಇವತ್ತು ನೀಡಿದ್ವಿ. ಬಟ್ ರೆಸ್ಟ್ರಿಕ್ಷನ್ಸ್ ಬಗ್ಗೆ ಯಾವುದೇ ಥರದ ಒಂದು ನಿರ್ಧಾರ ನಾವು ತೆಗೆದುಕೊಂಡಿಲ್ಲ ಮತ್ತು ಇಶ್ಯೂ ಆರ್ಡರ್ಸು ಇಶ್ಯೂ ಮಾಡಿಲ್ಲ.
ಸರ್, ಈಗ ಮುಂದಿನ ಸಭೆ ಯಾವತ್ತಿದೆ? ಈಗ ನಾಳೆ ಕೇಂದ್ರ ಸರ್ಕಾರ ಜೊತೆ ಸಭೆ ಹೊರತಾಗಿ ಮುಂದೆ ಟ್ಯಾಕ್ದು ಯಾವತ್ತು ಸಭೆ ಇದೆ? ನಿಮ್ಮ ಇಂಟರ್ನಲ್ ಮೀಟಿಂಗ್ ಯಾವತ್ತು ಆಗ್ಬೋದು?
ಅದೇ, ಸೊ ನಾಳೆ ಕೇಂದ್ರ ಸರ್ಕಾರದ ಸೂಚನೆಗಳ ಆದ ತಕ್ಷಣ ನಾಳೆ ಸಂಜೆ ಅಷ್ಟೊತ್ತಿಗೆ ನಮ್ಮ ಡಿ ಎಚ್ ಒಸ್ ಎಲ್ಲ ರೆಸ್ಪಾಂಡ್ ಮಾಡ್ತಾರೆ. ಕೆಲವೊಂದು ಪ್ರಿಪೇರ್ಡ್ನೆಸ್ ಯಾವ ರೀತಿಯಲ್ಲಿ ತೆಗೆದುಕೊಂಡಿದ್ದಾರೆ, ಏನು ಅವಶ್ಯಕತೆಗಳು ಅವ್ರಿಗೆ ಇನ್ನೂ ಇದೆ, ಕೆಲವೊಂದು ಕಡೆ ಅನುದಾನ ಬಿಡುಗಡೆ ಮಾಡಬೇಕಾಗತ್ತೆ, ಕೆಲವೊಂದು ಕಡೆ ಔಷಧಿಗಳನ್ನು ಶಾರ್ಟ್ ನೋಟಿಸಲ್ಲಿ ಪ್ರೊಕ್ಯೂರ್ ಮಾಡಬೇಕಾಗತ್ತೆ. ಇದೆಲ್ಲ ಇನ್ನೊಮ್ಮೆ ಚರ್ಚೆ ಮಾಡಲಿಕ್ಕೆ ಶುಕ್ರವಾರ ಪುನಃ ಸಭೆಯನ್ನು ನಾವು ಸರ್ಕಾರದ ಮಟ್ಟದಲ್ಲಿ ಮಾಡ್ತೀವಿ. ಅವಶ್ಯಕತೆ ಬಿದ್ದಲ್ಲಿ ಮಾತ್ರ ಟ್ಯಾಕ್ಗೆ ನಾವು ಮುಂದಿನ ವಾರದಲ್ಲಿ ಇನ್ನೊಂದು ಸಭೆ ಮಾಡಿ ಮಾಡಿ ಅಂತ ಹೇಳ್ತೀವಿ. ಸೊ ಸದ್ಯಕ್ಕೆ ಫ್ರೈಡೇ ಅನಲೈಸ್ ಮಾಡಿ ಮುಂದಿನ ಕ್ರಮವನ್ನು ನಾವು ತೆಗೆದುಕೊಳ್ತೀವಿ.
ಸರ್, ತಾವೀಗ ಜಿಲ್ಲಾವಾರು ಅಧಿಕಾರಿಗಳ ಜೊತೆ, ಆರೋಗ್ಯ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿದ್ರಿ, ಎಲ್ಲವೂ ಸಿದ್ಧತೆಗಳಾಗಿದೆಯಾ ಸರ್? ಪ್ರತಿ ವರ್ಷ ಡಿಸೆಂಬರ್ ಬಂತಂದರೆ ಇದೊಂದು ಇಶ್ಯೂ ರೈಸ್ ಆಗೇ ಆಗುತ್ತೆ. ಆರೋಗ್ಯ ಅಧಿಕಾರಿಗಳು, ತಮ್ಮ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಸನ್ನದ್ಧರಾಗಿದ್ದಾರೆ, ಪರ್ಟಿಕ್ಯುಲರ್ಲಿ ಹಾಸ್ಪಿಟಲ್ಸಲ್ಲಿ? ಹಿಂದೆ ಚಾಮರಾಜನಗರದಲ್ಲಿ ಆಯಿತು ಒಂದು ಇನ್ಸಿಡೆಂಟ್ ಮೇಜರು, ಅದಾದಮೇಲೆ ಬೇರೆ ಬೇರೆ ಜಿಲ್ಲಾವಾರುಗಳಲ್ಲೇ ಹೈಯೆಸ್ಟ್ ಕೇಸ್ಗಳಾಗುತ್ತೆ. ಏನಂದ್ರೆ ಆರೋಗ್ಯ ಇಲಾಖೆ ಬೆಂಕಿ ಬಿದ್ದ ಮೇಲೆ ಬಾವಿ ತೋಡ್ತು ಅನ್ನುವಂತಹ ಒಂದಿಷ್ಟು ಆಕ್ಷೇಪಗಳು, ಆರೋಪಗಳು ಸಾರ್ವಜನಿಕರು ಬರುತ್ತದೆ. ಆ ಥರದ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ತಮ್ಮ ಕಡೆಯಿಂದ ಯಾವ ರೀತಿ ಕ್ರಮಗಳನ್ನು ಅಥವಾ ಡೈರೆಕ್ಷನನ್ನು ಇವತ್ತು ನೀಡಿದ್ದೀರಾ?
ನೋಡಿ, ಆಕ್ಸಿಜನ್ ಅವೈಲಬಿಲಿಟಿ ಬಗ್ಗೆ ತಮಗೆ ಗೊತ್ತಿರ್ಬೋದು, ಬೇರೆ ಕೋವಿಡ್ ಬಂದ ಸಂದರ್ಭದಲ್ಲಿ ಮಾತ್ರ ನಾವು ಮಾಡ್ತಾ ಇಲ್ಲ. ಮಾಕ್ ಡ್ರಿಲ್ ಅಂತ ಏನಿದೆ, ಇದು ವರ್ಷಕ್ಕೆ ಕನಿಷ್ಠ ಒಂದು ಎರಡು ಮೂರು ಬಾರಿ ನಾವು ಮಾಡಿದ್ವಿ. ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲೇ ಎರಡು ಬಾರಿ ಮಾಕ್ ಡ್ರಿಲ್ ಆಗಿದೆ. ಯಾವ್ಯಾವ ಆಕ್ಸಿಜನ್ ಫೆಸಿಲಿಟಿ ಸರಿಯಾಗಿ ಕೆಲಸ ಮಾಡ್ತಾ ಇದೆ, ಮಾಡ್ತಾ ಇಲ್ಲ. ಇತ್ತೀಚೆಗೆ ಆಗಿರ್ತಕ್ಕಂಥ ಡ್ರೈವು ಮೂರು ದಿನ ಹಿಂದೆ ಆಗಿ ಆ ಡೀಟೇಲ್ ಕೂಡ ನಮಗೆ ಬಂದಿದೆ. ಸೊ ಒಂದು ರೀತಿಯಲ್ಲಿ ಆಕ್ಸಿಜನ್ ಕೊರತೆ ಆಗುವಂಥ ಸಾಧ್ಯತೆ ತೀರಾ ಕಡಿಮೆ ಒಂದು. ಎರಡನೇದು ಬೆಡ್ ಅವೈಲಬಿಲಿಟಿ ಅಂತ ಏನು ಹೇಳ್ತೀವಿ, ಇದು ಸಾಮಾನ್ಯವಾಗಿ ಫಾರ್ಟಿ ಏಯ್ಟ್ ಅವರ್ಸಲ್ಲೇ ಈ ಬೆಡ್ ಅವೈಲಬಿಲಿಟಿ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಯಾಕಂದರೆ ಆರೋಗ್ಯ ಇಲಾಖೆ ಇರೋದೇ ಎಮರ್ಜೆನ್ಸಿ ಡಿಪಾರ್ಟ್ಮೆಂಟು. ಯಾವ ಯಾವ ಸಂದರ್ಭದಲ್ಲಿ ಬೇಕು ಆ ಸಂದರ್ಭದಲ್ಲಿ ಐಸೋಲೇಷನ್ ವಾರ್ಡ್ ಮಾಡುವಂಥದ್ದು, ಅಲ್ಲಿ ಪ್ರೊಟೆಕ್ಷನ್ಸ್ ಮಾಡುವಂಥದ್ದು, ಪಿ ಪಿ ಕಿಟ್ಟು ಇದೆಲ್ಲ ಸ್ಟಾಕಪ್ ಮಾಡಿ ಇಟ್ಕೊಂಡಿರ್ತೀವಿ. ಬಟ್ ರಿಯಾಕ್ಟ್ ಮಾಡುವಂಥದ್ದು ನಮಗೆ ಯಾವಾಗ ರಿಕ್ವೈರ್ಮೆಂಟ್ ಇದೆ. ಯಾಕಂದರೆ ನಾವು ಸುಮ್ಮ ಸುಮ್ಮನೆ ಎಲ್ಲ ಇಡೀ ಹಾಸ್ಪಿಟಲನ್ನು ತಯಾರು ಮಾಡಿ ಇಟ್ಕೊಂಡು ಸಾಮಾನ್ಯ ಪೇಷಂಟ್ಸ್ಗೆ ತೊಂದರೆ ಕೊಡುವಂಥದ್ದು ನಾವು ಮಾಡಬಾರ್ದು. ಸೊ ಎಲ್ಲಿ ಅವಶ್ಯಕತೆ ಇದೆ ಆ ಸಂದರ್ಭದಲ್ಲಿ ನಾವು ರಿಯಾಕ್ಟ್ ಮಾಡಿದರೆ ಅದಕ್ಕೆ ಪ್ರಕಾರ ನಾವು ಪ್ರಿಪೇರ್ಡ್ನೆಸ್ ಮಾಡಿ ಇಟ್ಕೋಬೇಕು ಅಂತ ಇವತ್ತು ಸೂಚನೆ ಕೊಟ್ಟಿದ್ವಿ. ಖಂಡಿತವಾಗಿ ಈ ಬಾರಿ we are well prepared and ಅದಕ್ಕೆ ಇವತ್ತಿಂದನೇ ನಾವು ಸಭೆಗಳು, ಇನ್ಫ್ಯಾಕ್ಟ್ ಇವತ್ತಿಲ್ಲ, ಟ್ಯಾಕ್ ಕೂಡ ಸಂಡೇ ಹಾಲಿಡೇ ಇದ್ದರೂ ಕೂಡ ಆವತ್ತು ಒಂದು ಎಮರ್ಜೆನ್ಸಿ ಮೀಟಿಂಗ್ ಮಾಡಿ ಆವತ್ತು ರಾತ್ರಿನೇ ಆ ಒಂದು ಗೈಡ್ಲೈನ್ಸನ್ನು ಕೊಟ್ಟಿದ್ದಾರೆ. ನಾವು ನಿನ್ನೆ ಅದನ್ನು ಡೀಟೇಲ್ ಆಗಿ ನೋಡಿ ಇವತ್ತು ಒಂದು ಗೈಡ್ಲೈನನ್ನು ಕೂಡ ಇಶ್ಯೂ ಮಾಡಿದ್ವಿ.
ಓಕೆ, ಇದು ಆರೋಗ್ಯ ಇಲಾಖೆ ಆಯುಕ್ತರಂತ ರಣದೀಪ್ ಅವ್ರು ಹೇಳ್ತಾ ಇರೋದು. ಮತ್ತು ನಾವು ಹೊಸ ಉಪತಳಿ ಸಂಬಂಧಪಟ್ಟಂಥ ಎಲ್ಲ ಎಚ್ಚರಿಕೆಗಳನ್ನು ತೆಗೆದುಕೊಂಡಿದ್ದು ಸರಣಿ ಮೀಟಿಂಗನ್ನು ಮಾಡ್ತಾ ಇದ್ದೀವಿ, ಬೇಕಾದಂಥ ಪ್ರಿಕಾಷನ್ ನಮ್ಮಲ್ಲಿ ಇದೆ ಅನ್ನುವಂತಹ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಕ್ಯಾಮರಾಮನ್ ಲೋಕೇಶ್ ಜೊತೆ Ganesh Hegde, B T V news, Bengaluru.